ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನಿವತ್ತು ಹೊರಗಡೆ ಕೆಲಸ ಇರೋದ್ರಿಂದ ಮನೇನ ನಾವು ಚೇಂಜ್ ಮಾಡಿದ್ದೀವಿ. ಮನೆ ಚೇಂಜ್ ಮಾಡಿದ್ಮೇಲೆ ಪ್ರತಿಯೊಂದು ಅಡ್ರೆಸ್ಸನ್ನು ನಾವು ಚೇಂಜ್ ಮಾಡಬೇಕಾಗಿದೆ. ಆಲ್ರೆಡಿ ನಾವು ಹೊಸ ಮನೆಗೆ ಬಂದು ಒಂದು ತಿಂಗಳ ಮೇಲೆ ಆಯಿತು, ಯಾವುದೇ ಅಡ್ರೆಸ್ಸನ್ನು ನಾವು ಚೇಂಜ್ ಮಾಡಿಲ್ಲ. ಅದರಿಂದ ಇವತ್ತು ಬೆಳಿಗ್ಗೆ ಬೇಗ ಬೇಗ ಕೆಲಸನ ಮುಗಿಸಿ ಹೋಗೋಣ, ಇಂಡಿಯನ್ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ಸ್ಗೆ ಹೋಗಿಬಿಟ್ಟು ಅಡ್ರೆಸ್ ಚೇಂಜ್ ಆಫ್ ಅಡ್ರೆಸ್ ಮಾಡಿಸ್ಕೊಂಡು ಬರಬೇಕು ಅಂದ್ಬಿಟ್ಟು ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಹೋಗ್ಬೋದು, ಆದರೆ ತುಂಬ ಬಿಸಿಲಿರೋದ್ರಿಂದ, ಬೇಸಿಗೆ ಕಾಲದ ಬಿಸಿಲು, ರಣ ಬಿಸಿಲು, ಹೊರಗಡೆ ಹೋಗೋದಕ್ಕೆ ಇಷ್ಟ ಆಗೋದಿಲ್ಲ. ಆದ್ದರಿಂದ ಮನೇಲೇ ಇದ್ದಂಥ ತರಕಾರಿಗಳನ್ನೆಲ್ಲ ಹಾಕಿಬಿಟ್ಟು ಕ್ಯಾಬೇಜು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು ಇದನ್ನೆಲ್ಲ ಸೇರಿಸಿ ಒಂದು ಡ್ರೈ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಚೆನ್ನಾಗೂ ಇರುತ್ತೆ. ಸೈಡ್ ಡಿಶಸ್ಗಾಗಿಯೂ ನಾವು ಇದನ್ನು ಯೂಸ್ ಮಾಡ್ಕೋಬೋದು ಮತ್ತು ಚಪಾತಿ, ದೋಸೆಗೂ ಸಹ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ನೋಡಿ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋದರೆ ಎಷ್ಟೊಂದು ಕಷ್ಟ ಆಗುತ್ತೆ ಅಂತಂದರೆ, ಪ್ರತಿಯೊಂದು ಅಡ್ರೆಸ್ಸನ್ನು ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಓಡಾಡಿ ಮಾಡೋರಿದ್ದರೆ ಪರವಾಗಿಲ್ಲ, ಆದರೆ ನಾವೇ ಹೋಗಿ ಎಲ್ಲ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಬೇಕು ಅಂದರೆ ಕಷ್ಟ ಪಡಲೇಬೇಕಾಗುತ್ತೆ. ಕಾಲಿಫ್ಲವರು ಬೇಯ್ತಾ ಇದೆ. ಈಗ ಅದಕ್ಕೊಂಚೂರು ಉಪ್ಪನ್ನು ಹಾಕ್ಬಿಟ್ಟು ಲೈಟಾಗಿ ಕೈ ಆಡಿಸ್ಬೇಕು. ಕೈ ಆಡಿಸಿ ಅದನ್ನು ಒಂದು 2-3 ನಿಮಿಷ ಸಣ್ಣ ಉರಿನಲ್ಲಿ ಬೇಯಿಸೋಕ್ಕೆ ಇಡ್ತೀನಿ. ನೋಡಿ, ಈಗ ಬೆಂದಿದೆ, ಒಂದು 50%ಅಷ್ಟು ಬೆಂದಿದೆ. ಈಗ ಕಟ್ ಮಾಡಿರೋ ಕ್ಯಾಪ್ಸಿಕಮ್ಮು, ಟೊಮೆಟೊ ಎರಡನ್ನೂ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕಂದರೆ ಕ್ಯಾಪ್ಸಿಕಮ್ ತುಂಬ ಬೆಂದು ಬಿಟ್ಟರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಸ್ವಲ್ಪ ಕರುಮ್ ಕುರುಮ್ ಅನ್ನೋ ಹಾಗೆ ಇರಬೇಕು. ಸ್ವಲ್ಪ ಅರಿಶಿನ ಹಾಕಿ ಕೈ ಆಡಿಸ್ಕೊಂಡು ಮತ್ತು ಅದನ್ನು ಸಹ ಒಂದೆರಡು ನಿಮಿಷ ಸಣ್ಣ ಉರಿನಲ್ಲಿ ಬೇಯಕ್ಕಿಟ್ಟು ಬೇರೆ ಕೆಲಸ ಮಾಡ್ಕೊಳ್ತೀನಿ. ನೋಡಿ, ಈಗ ಬೆಂದಿದೆ. ಈಗ ಸಾಂಬಾರು ಪುಡಿಯನ್ನು ಸೇರಿಸಿ ಅದನ್ನು ಸಹ ಚೆನ್ನಾಗಿ ಕೈ ಆಡಿಸ್ಕೊಂಡು ಮುಚ್ಚಿಟ್ರೆ ಆಯಿತು, ಪಲ್ಯ ಸೂಪರಾಗುತ್ತೆ. ಈಗ ಸುಮಾರು 9, 9:30 ಆಗಿರೋದ್ರಿಂದ ಟಿಫನ್ ಲೇಟ್ ಆಗುತ್ತೆ ಅಂದ್ಬಿಟ್ಟು ಮಾಮೂಲಿ ನಾನು ರಾಗಿ ಗಂಜಿ ಅಥವಾ ರಾಗಿ ಮಾಲ್ಟು ಒಂದು ಲೋಟ ಮಾಡಿಕೊಂಡು ಇದನ್ನು ನಾನು ಕುಡಿದು ಬರ್ತೀನಿ. ಅಷ್ಟೊತ್ತಿಗೆ ಪಲ್ಯ ರೆಡಿ ಆಗಿರುತ್ತೆ. ಈಗ ನೋಡಿ, ಪಲ್ಯ ಬೆಂದಿದೆ.
ಡ್ರೈ ಪಲ್ಯ ರೆಡಿಯಾಗಿದೆ. ತುಂಬಾ ಡ್ರೈ ಆಗ್ತಾಯಿದ್ರೆ ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ನೀರು ಹಾಕಿ ಮುಚ್ಚಿಟ್ಟು ಬೇಯಿಸ್ಬೋದು. ಈಗ ಪಲ್ಯ ರೆಡಿಯಾಗಿದೆ, ಸ್ಟವ್ ಆಫ್ ಮಾಡ್ತೀನಿ. ದೋಸೆಗೆ ನೋಡಿ, ದೋಸೆ ಹಿಟ್ಟು ನಾವು ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಯಾವ ಟೈಮಲ್ಲಿ ಬೇಕಾದರೂ ನಾವು ದೋಸೆ ಅಥವಾ ಇಡ್ಲಿನ ಮಾಡಿಕೊಂಡು ಈ ಥರ ಯಾವ್ದಾದ್ರು ಒಂದು ಪಲ್ಯ ಮಾಡಿಕೊಂಡು ತಿನ್ಕೋಬೋದು, ಅಥವಾ ಚಟ್ನಿ ಆದ್ರೂ ಮಾಡಿಕೊಂಡು ತಿನ್ಬೋದು. ಇದು ಎರಡರ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಈಗ ಟಿಫನ್ ಆಗಿದೆ. ಟಿಫನ್ ನಂತರ ಒಂದು ಸ್ವಲ್ಪ ಕಾಫಿ ಕುಡಿದ್ರೇ ಸಮಾಧಾನ ಆಗೋದು, ಇಲ್ಲಾಂದರೆ ಏನೋ ಅಭ್ಯಾಸ ಆಗಿರೋರ್ಗೆ ಏನೋ ಕಳ್ಕೊಂಡಾಗ ಆಗ್ತಾಯಿರುತ್ತೆ. ಈಗ ಈ ಕಾಫಿನೂ ನಾನು ಕುಡ್ಕೊಂಡು ಬರ್ತೀನಿ. ನಾನು ನನ್ನ ಕೆಲಸನ ಹೊರಗಡೆಯಿಂದ ಮುಗಿಸ್ಕೊಂಡು ಬರಬೇಕಾಗಿದ್ದರೆ ಬಸ್ ಸ್ಟಾಪಲ್ಲಿ ಶಿವನ ದೇವಸ್ಥಾನ ಇತ್ತು. ಶಿವರಾತ್ರಿಯ ನೆಕ್ಸ್ಟ್ ಡೇ ಆಗಿದ್ದರಿಂದ ಶಿವನ ದೇವಸ್ಥಾನಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆಯೂ ಹೂವಿನಿಂದ ತುಂಬಾ ಅಲಂಕಾರ ಮಾಡಿರ್ತಾರೆ. ನನಗೂ ಸಹ ಈ ರೀತಿ ಅಲಂಕಾರ ಮಾಡಿದ ಶಿವನ ದರ್ಶನ ಸಿಕ್ತು. ತುಂಬಾ ಖುಷಿ ಆಗೋಯ್ತು ನನಗೆ. ಮಧ್ಯಾಹ್ನ 12:30 ಸಮಯ ಆಗಿದ್ದಿದ್ದರಿಂದ ದೇವಸ್ಥಾನನ ಮುಚ್ಚಿದ್ರು. ಯಾಕಂದರೆ ರಾತ್ರಿ ಎಲ್ಲ ಏನೇನೋ ಕಾರ್ಯಕ್ರಮಗಳು ನಡೆದಿರುತ್ತೆ, ಅದರಿಂದ ಬಾಗಿಲು ಹಾಕಿತ್ತು ಅಂದರೂ ಕಾಣಿಸ್ತಾ ಇತ್ತು. ಹಾಗೆಯೇ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ರೈಸ್ ಬಾತು ಮತ್ತು ಕೇಸರಿ ಬಾತು ಪ್ರಸಾದವನ್ನು ಕೊಡ್ತಾಯಿದ್ರು. ತುಂಬ ಅಂದರೆ ತುಂಬಾ ರುಚಿಯಾಗಿ ಇತ್ತು. ಪ್ರಸಾದ ಅಂದ್ರೇ ಹಾಗೆ ಅಲ್ವಾ, ತುಂಬ ರುಚಿಯಾಗಿ ಇರುತ್ತೆ. ಅದನ್ನು ನಾನು ಅಲ್ಲೇ ತಿಂದಿರ ಮನೆಗೆ ತೊಗೊಂಡು ಬಂದು ತಿಂದೆ. ಯಾಕಂದರೆ ಬಸ್ ಬಂದರೆ ತುಂಬ ತೊಂದರೆ ಆಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ಮನೆಗೆ ತೊಗೊಂಡು ಬಂದೆ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.